ಶ್ರೀ ವಿರೂಪಾಕ್ಷ ಕನ್ನಡ ಯುವಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ದತ್ತ ಜಯಂತಿ ಪ್ರಯುಕ್ತ ಗುರುಪಾದಕ್ಕೆ ಪೂಜಾ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಸವೇಶ್ವರ ನಗರ ಸಾಣೆಗೊರವನಹಳ್ಳಿ ವಿಷ್ಣು ವೃತ್ತದಲ್ಲಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರುಗಳಾದ ತಿಮ್ಮೇಗೌಡರವರು, ನಾರಾಯಣ್ ದತ್, ಶ್ರೀಮತಿ ವಿದ್ಯಾ ಪುಟ್ಟಣ್ಣ, ಮಾಜಿ ಬಿಬಿಎಂಪಿ ಸದಸ್ಯರಾದ ಪದ್ಮರಾಜ್ ಹಾಗೂ ಸಾಣೆಗೊರವನಹಳ್ಳಿ ಸ್ಥಳೀಯ ನಾಗರಿಕರು ಗುರುವಂದನಾ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುವಿನ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ತಿಮ್ಮೇಗೌಡರವರು ಮಾತನಾಡಿ, ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯ ತಿಳಿಸಿದರು.
ಕೊಳ್ಳಿ, ಒಳ್ಳೇದಾಗ್ಲಿ. ಆಮೇಲೆ ದತ್ತಾಪೀಠದ್ದು ಅವರು ನಮ್ಮ ಅಜಯ್ ಅವರು ಮಾಡೋದ್ರಿಂದ ತುಂಬಾ ಎಲ್ಲ ನಮ್ಮ ಕರ್ನಾಟಕ ಜನತೆಗಿರ್ಬೋದು, ಪ್ರತಿಯೊಬ್ಬ ರೈತರಿಗಿರ್ಬೋದು, ಎಲ್ಲಾ ವರ್ಗದ ಕುಟುಂಬದವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ. ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆದ್ರೂ ನಮ್ಮ ರೈತರು ಬಾಂಧವ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆ ತಾಯಿ ಚಾಮುಂಡೇಶ್ವರಿ 24ನೇ ಇಸ್ವಿಗೆ ಎಲ್ಲಾರ್ಗು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಹೇಳೋದಕ್ಕೆ ಈಗ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಗೆ ಅರ್ಜುನ್ ಅವರು ಅನ್ನೋದಕ್ಕಿಂತ ನಮ್ಮ ತುಂಬಾ ಆತ್ಮೀಯರು, ನಾವು ಒಳ್ಳೆ ಆತ್ಮೀಯ ಸ್ನೇಹಿತರು. ಆಮೇಲೆ ನಾವು ಯಾವತ್ತೇ ಬಂದು ಇಲ್ಲಿ ಅವ್ರ ಸಂಗಡಿಗರೆಲ್ಲ ನಾವು ಸಿಗ್ತೀವಿ, ಮಾತಾಡ್ತೀವಿ. ಆಮೇಲೆ ಇಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೂ ಚಾಮುಂಡೇಶ್ವರಿ ಅವ್ರಿಗೂ ಹಾಗೂ ಅವ್ರ ಸಂಘ ತಂಡದವ್ರಿಗೆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಆಮೇಲೆ ಸಾಯಿಬಾಬಾ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಅವ್ರಿಗೆ ಇನ್ನೂ ಶಕ್ತಿ ಕೊಡ್ಲಿ. ಯಾಕಂದ್ರೆ ಇನ್ನೂ ಪ್ರೋತ್ಸಾಹ ಮಾಡ್ಬೇಕಂದ್ರೆ ನಮ್ಮಂಥವ್ರು ಇಂದ ಜನಗಳು ಪ್ರೋತ್ಸಾಹ ಬೇಕು. ಆಗ ಅವ್ರಿಗಿನ್ನೂ ತಾಯಿ ಶಕ್ತಿ ಕೊಟ್ರೆ ಅವ್ರು ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಚಾಮುಂಡೇಶ್ವರಿ ಅವ್ರ ಸಂಘದವ್ರಿಗೂ ಅವ್ರಿಗೂ ಎಲ್ಲರಿಗೂ ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮ ಸರ್, ಏನೆಲ್ಲ ಕಾರ್ಯಕ್ರಮ ಮಾಡ್ತಾರೆ?
ಸರ್, ಇವತ್ತು ಬೆಳಗ್ಗೆ ನಾವು ದತ್ತ ಹೋಮ ಮಾಡಿಸಿದ್ರಿ. ಆಮೇಲೆ ಶಾಲಾ ಮಕ್ಕಳಿಂದ ನಾವು ಧ್ವಜಾರೋಹಣ ಮಾಡ್ತೀವಿ. ಈ ಸತಿನೂ ಸಹ ಶಾಲಾ ಮಕ್ಕಳಿಂದ ಧ್ವಜಾರೋಹಣ ಮಾಡಿದ್ದೀವಿ. ಇದು ಮೂರನೇ ವರ್ಷ ಸರಿ ದತ್ತ ಜಯಂತಿ ಮಾಡ್ತಾ ಇರೋದು ನಾವು. ಈ ಮೂರನೇ ಸರಿ ಅಂದರೆ ಈ ದತ್ತಾತ್ರೇಯ ಸ್ವಾಮಿಗಳು ಅಂದರೆ ಸದಾನಂದ ಬಾಬರು ಅವರ ಅವತಾರ ಪುರುಷ, ಅವ್ರ ಪಾದಕ್ಕೆ ತಂದು ಆ ಯಪ್ಪನ ಒಂದು ಭಜನೆ ಮಾಡಿ ಎಲ್ಲ ನಮ್ಮ ಈ ಏನಿದೆ ಈ ಬಸವೇಶ್ವರ ಜನತೆಗೆ ಒಳ್ಳೇದಾಗಲಿ, ಅಜ್ಞಾನದಿಂದ ಜ್ಞಾನ ಬಂದು ಎಲ್ಲರಿಗೂ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತಿದ್ದೀನಿ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾವ್ರೆ?
ಗಣ್ಯ ವ್ಯಕ್ತಿಗಳು ನಮ್ಮ ಇದಾಗಿದ್ದ ಸದಸ್ಯರಾದಂತಹ ಎಸ್.ಎಸ್. ಪದ್ಮರಾಜ್ ಅವರು ಬರ್ತಿದ್ದಾರೆ, ಮತ್ತೆ MLC Puttanna ಅವ್ರು ಬರ್ತಿದ್ದಾರೆ, ಮತ್ತೆ ನಮ್ಮ ರಘುವೀರ್ ಗೌಡರು ಬರ್ತಿದ್ದಾರೆ, ಹಾಗೆ ಮಂಗಳರಾಜ್ ಅವರು ಬರ್ತಿದ್ದಾರೆ, ಮತ್ತೆ ನಮ್ಮ ತಿಮ್ಮೇಗೌಡರು ಬಂದಿದ್ದಾರೆ. ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮ ಇನ್ನಷ್ಟು ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಇನ್ನೂ ಹೆಚ್ಚಿನ ರೀತಿ ಮಾಡ್ತೀವಿ ಅಂತ ಕೇಳ್ಕೊತೀವಿ.